ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Spandana vlog in Kannada. ಇವತ್ತಿನ ವ್ಲಾಗಲ್ಲಿ ನಾವು ಎಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ ವ್ಲಾಗ್ನ ನಾನು ಆದಿಚುಂಚನಗಿರಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಗೊತ್ತೇ ಇರುತ್ತೆ ಚುಂಚನಗಿರಿ. ನಾವು ಹೋಗ್ಬೇಕಾದ್ರಂತೂ ಹಾಸನ ರೂಟ್ ಹೋಗಿದ್ದು. ಆ ಗ್ರೀನರಿ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು, ಅದಕ್ಕೆ ಆ ಕ್ಲಿಪ್ಪಿಂಗ್ನ ತಗೊಂಡೆ ನಾನು. ಮತ್ತು ನಮ್ಮ ಋತುಗೆ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಗೊತ್ತಿರಲಿಲ್ಲ, ಊರಿಗೆ ಅಂತ ತಿಳ್ಕೊಂಡಿದ್ದ. ಪಪ್ಪಚ್ಚಿ ನಾಲ್ಕು ಗಂಟೆ ನಾಲ್ಕೂವರೆಗೇನೋ ಎದ್ದು ನಾನು ಊರಿಗೆ ಹೋಗ್ತೀನಿ ಅಂತ ತುಂಬಾ ಖುಷಿ ಪಡ್ತಿದ್ದ. ಆದರೆ ನಾವು ಊರಿಗೆ ಹೋಗಿರಲಿಲ್ಲ, ಚುಂಚನಗಿರಿ ದೇವಸ್ಥಾನಕ್ಕೆ ಹೋಗಿದ್ದು. ನಮ್ಮೂರು ಅಲ್ಲಿಂದ ನಿಯರೇ ಇರೋದು. ಮತ್ತು ಇಲ್ಲಿ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಆ ಎಂಟ್ರೆನ್ಸಲ್ಲಿ ಹೋಗ್ಬೇಕಾದ್ರೆ ನನಗೆ ನೆನಪಾಯಿತು, ಫುಲ್ ನನ್ನ ಚಿಕ್ಕದ್ರಲ್ಲಿ ನಾನು ಹೋಗಿದ್ದು, ನೆನಪೇ ಇರಲಿಲ್ಲ. ಇವಾಗ ಹೋಗ್ತಾ ಇದ್ದೀನಿ ಅಂತ ಇನ್ನೂ ತುಂಬಾ ಖುಷಿ ಆಯಿತು.
देवराज सेव्यमान पावनाङ्घ्रि पङ्कजं व्यालयत्नसूत्रमिन्दुशेखरं कृपाकरं नारदादियोगिवृन्द।
ನಾವು ಸಂಡೇ ಹೋಗಿದ್ದು ಆದಿಚುಂಚನಗಿರಿಗೆ. ಅಲ್ಲಿ ಮತ್ತು ತುಂಬಾ ರಶ್ ಇದ್ರು ಅಂತಲೂ ಏನಿಲ್ಲ. ಅಲ್ಲಿ ಒಂದು ಫಂಕ್ಷನ್ನು ಇತ್ತು ನಮಗೆ, ಮತ್ತು ದೇವಸ್ಥಾನ ನೋಡ್ದಂಗೆ ಆಗುತ್ತೆ ಅಂತ ನಾವು ಹೋಗಿದ್ದು. ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಟೈಮ್ ಬಂದಾಗಲೇ ಹನ್ನೊಂದುವರೆ ಏನೋ ಆಗಿತ್ತು ನಾವು ದೇವಸ್ಥಾನದ ಒಳಗಡೆ ಹೋಗೋಷ್ಟರೊಳಗೆ. ನಾವು ಹೋಗಿದ್ದು ಭಾನುವಾರ ಆಗಿರೋದ್ರಿಂದ ತುಂಬಾ ಜನ ಇರ್ತಾರೆ ಅಂದ್ಕೊಂಡಿದ್ವಿ. ಅಷ್ಟು ಏನು ಜನ ಇರಲಿಲ್ಲ, ಫುಲ್ ರಶ್ಶು ಅಂತಲೂ ಏನಿರಲಿಲ್ಲ. ಇಲ್ಲಿ ನಾವು ಕಾಯಿನ ಚಚ್ಚಿಸ್ಕೊಳ್ಳೋಕೆ ಫ ಇಲ್ಲೇ ಕೌಂಟರ್ ಮಾಡಿದ್ದಾರೆ, ಅಲ್ಲಿ ಬಿಲ್ಲಿಂಗ್ ತೊಗೊಂಡು ಕಾಯಿನ ಚಚ್ಚಿಸ್ಬೇಕಾಗುತ್ತೆ. ನಾವು ದೇವಸ್ಥಾನದ ಒಳಗಡೆ ಹೋಗೋಷ್ಟ್ರೊಳಗಡೆ ಅಲ್ಲಿ ನಿರ್ಮಲಾನಂದ ಸ್ವಾಮೀಜಿಗಳು ಬಂದಿದ್ದರು. ಅದೇ ಟೈಮ್ಗೆ ಮಹಾಮಂಗಳಾರತಿನೂ ಅವರೇ ಮಾಡಿದ್ರು. ಅವರು ನೋಡಿ ಇನ್ನೂ ತುಂಬಾ ಖುಷಿ ಆಯಿತು. ದೇವಸ್ಥಾನದ ಒಳಗಡೆ ಹೋದ್ಮೇಲೆ ಫಸ್ಟು ಗಣಪತಿನ ಇಟ್ಟಿದ್ದಾರೆ. ಗಣಪತಿಗೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಮತ್ತು ಇಲ್ಲಿ ಕಂಬಗಳಿಗೆ ಕಾಲಭೈರವನ ಹಲವಾರು ಅವತಾರಗಳದ್ದು ದೇವ್ರುಗಳನ್ನ ಇಟ್ಟಿದ್ರು ಕಂಬಗಳಲ್ಲಿ. ಈ ರಥ ಕಾಲಭೈರವನ ರಥ. ಮತ್ತು ಇಲ್ಲಿ ಕಾಲಭೈರವನ ಇಟ್ಟು ಪೂಜೆನ ಮಾಡ್ತಾಯಿದ್ರು. ಹಂಗಂದರೆ ಎಂಟ್ರೆನ್ಸ್ ಗರ್ಭಗುಡಿಲಿ ಆ ಥರ ಕ ಪೂಜೆ ಅದೆಲ್ಲ ಮಾಡಿಸ್ತಿರ್ಲಿಲ್ಲ, ಇಲ್ಲೇ ಪೂಜೆ ಎಲ್ಲ ಮಾಡಿಸ್ತಿದ್ದು ಎಲ್ರೂ. ದೇವ್ರನಾಗೆ ಪೂಜೆ ಮಾಡಿಸ್ಕೊಂಡು ನಾವು ಎಂಟ್ರೆನ್ಸ್ಗೆ ಹೋಗ್ತಾ ಇದ್ವಿ. ತುಂಬಾ ಚೆನ್ನಾಗಿ ಅನ್ನಿಸ್ತು. ಅದೇ ಟೈಮ್ಗೆ ನಿರ್ಮಲಾನಂದನ ಸ್ವಾಮೀಜಿಗಳೇ ಮಹಾಮಂಗಳಾರತಿನ ಮಾಡ್ತಾಯಿದ್ರು. ನಾವು ಅದೇ ಸಮಯಕ್ಕೆ ಹೋಗಿದ್ದು, ಇನ್ನೂ ತುಂಬಾ ಖುಷಿ ಆಯಿತು.
ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನಾವು ಇನ್ನೂ ಒಂದು ಸ್ವಲ್ಪ ಮೇಲ್ಗಡೆ ಚೈನ್ ಅಂತ ಇರುತ್ತೆ ನೋಡಿ, ಅಲ್ಲಿ ತನಕನೂ ನಾವು ಹೋಗ್ತಾ ಇದ್ವಿ. ಮತ್ತು ಆ ಹೋಗ್ಬೇಕಾದ್ರೆ ಅಲ್ಲೇ ದೊಡ್ಡದು ಗಣಪತಿದು ವಿಗ್ರಹನ ಮಾಡಿಸಿದ್ರು ಅದಕ್ಕೂ. ಮತ್ತು ಅಲ್ಲೇ ನಂದಿನ ಇಟ್ಟಿದ್ರು. ನಂದಿ ಹತ್ರ ಏನೇ ಕೇಳ್ಕೊಂಡ್ರು ಒಳ್ಳೇದಾಗುತ್ತೆ ಅಂತ ಅಲ್ಲಿ ಒಂದೇನೋ ಒಂದಷ್ಟು ಮಾಡಿಸ್ತಾಯಿದ್ರು. ನಾವಿಲ್ಲಿ ಏನು ಕೇಳ್ಕೊಳ್ಳಿಲ್ಲ. ಮತ್ತು ಡೈರೆಕ್ಟ್ ನಾವು ಬೆಟ್ಟನ ಹತ್ತುತ್ತಾ ಇದ್ವಿ.
ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವೀಗ ಬೆಟ್ಟ ಹತ್ತಿದ್ದೀವಿ. ಲಾಸ್ಟು ಭೈರವನ ಕಂಬ ಅಲ್ಲಿ ಮೇಲ್ಗಡೆ ಇದೆಯಂತೆ, ನೋಡ್ಕೊಂಡು ಬರೋಣ. ತುಂಬಾನೇ ಮೆಟ್ಲುಗಳವೆ, ಹತ್ತಷ್ಟ್ರೊಳಗಂತೂ ಸುಸ್ತು. ಇದೇ ಫಸ್ಟ್ ಟೈಮ್ ಈ ಬೆಟ್ಟನ ಹತ್ತುತ್ತಾ ಇರೋದು. ಕೆಳಗಂಟ ದೇವ್ರ ದರ್ಶನ ಪಡ್ಕೊಂಡಿದ್ವಿ. ಒನ್ ಟೈಮ್ ಏನೋ ಬಂದಿದ್ದಾಗ ದೇವ್ರ ದರ್ಶನ ಮಾತ್ರ ಪಡ್ಕೊಂಡು ಹೋಗಿದ್ವಿ. ಈಗ ಈ ಬೆಟ್ಟನ ಹತ್ತುತ್ತಾ ಇದ್ದೀವಿ. ಇಲ್ಲಿ ವ್ಯೂ ಅಂತೂ ತುಂಬಾನೇ ಚೆನ್ನಾಗೈತೆ, ಒಂದ್ಸಲ ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗೈತೆ ವ್ಯೂ ಮಾತ್ರ. ಮಧ್ಯದಲ್ಲಿ ಕೆರೆ ಮತ್ತೆ ಸುತ್ತ ದೇವಸ್ಥಾನದಲ್ಲಿ ತುಂಬಾ ಬೆಟ್ಟ ಬೆಟ್ಟನೇ ಹತ್ಬೇಕು ಫುಲ್ಲು. ಮಾತ್ರ ಬ್ಯೂಟಿಫುಲ್ ಜಾಗ. ಈ ಬಂಡೆ ಕಾಣಿಸ್ತಿದೆಯಲ್ಲ, ಇದು ಬಾವಿ ತರ ಕಾಣಿಸ್ತಾ ಇತ್ತು ಕೆಳಗಡೆ ನಿಂತ್ಕೊಂಡು ನೋಡೋದಿಕ್ಕೆ. ಇದು ಬೀಳ್ಬಾರ್ದು ಅಂತ ಈ ತರ ಕಟ್ಟಿದ್ದಾರೆ.
ನಾವಲ್ಲಿ ಬೆಟ್ಟ ಹತ್ಕೊಂಡು ಹೋದ್ಮೇಲೆ ಇಲ್ಲಿ ಶ್ರೀ ಕತ್ತಲೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಬೋರ್ಡ್ ಹಾಕಿದ್ರು.
ಕತ್ತಲೇಶ್ವರ ಸ್ವಾಮಿ ದೇವಸ್ಥಾನ ಬಂಡೆ ಮಧ್ಯದಲ್ಲಿ ಬಂದಿದೀವಿ.
ನಾವು ಹೋಗಿದ್ವಿ ಅದ್ರೊಳಗಡೆ.
ಇಲ್ಲೇನೋ ಕತ್ತಲೇಶ್ವರ ದೇವ ಸ್ವಾಮಿ ದೇವಸ್ಥಾನ ಅಂತ ಏನೋ ಇದೆಯಂತೆ. ಬಂಡೆ ಮಧ್ಯದಲ್ಲಿ ದೇವಸ್ಥಾನ ಇದೆ, ಕತ್ತಲೇಶ್ವರ ಸ್ವಾಮಿ ದೇವಸ್ಥಾನ ಅಂತ.
ಇಲ್ಲಿ ನೋಡ್ತಾ ಇರ್ಬೋದು, ದೇವ್ರಿಗೇನೆ ಅಲ್ಲಿ ಅಡುಗೆನ ಮಾಡಿಬಿಟ್ಟು ಬಡಿಸೋ ಥರ. ಮತ್ತು ಅಲ್ಲಿ ವಿಗ್ರಹಗಳೆಲ್ಲ ಇಟ್ಟಿದ್ದಾರೆ, ಅವರೇನೆ ಪೂಜಿಸುವಂತಹದ್ದು. ಇದನ್ನು ನಾವು ಫಸ್ಟ್ ಟೈಮ್ ನೋಡಿದ್ದು, ಅದಕ್ಕೆ ನಾವು ವಿಡಿಯೋನ ಮಾಡಿಕೊಂಡೆ ಅದನ್ನು. ನಾವು ಬರ್ತಡೇಗೆ ಅಲ್ಲಿಗೆ ದೇವಸ್ಥಾನದಲ್ಲಿ ಬರ್ತಡೇನ ಫಂಕ್ಷನ್ನ ಮಾಡಿದ್ರು, ಮತ್ತು ದೇವಸ್ಥಾನ ನೋಡ್ದಂಗೂ ಆಗುತ್ತೆ ಅಂತ ಬಂದಿದ್ದು. ಮತ್ತು ನಾವು ಹೋಗ್ಬೇಕಾದ್ರೆ ಈ ವಿಗ್ರಹ ಕಾಣಿಸ್ತು, ಪಂಚಮುಖಿ ಆಂಜನೇಯ. ಅದಂತೂ ನೋಡಿ ಇನ್ನೂ ತುಂಬಾ ಖುಷಿ ಆಯಿತು. ಟ್ರೈನಲ್ಲಿ ಹೋಗ್ಬೇಕಾದ್ರೆ ಮಾತ್ರ ಅದು ಕಾಣಿಸೋದು, ಬಸ್ಸಲ್ಲಿ ಹೋಗ್ಬೇಕಾದ್ರೆ ಕಾಣಿಸ್ಲೇ ಕಾಣಿಸಲ್ಲ.
ನಾವು ಆ ಕಡೆಯಿಂದ ಬರಬೇಕಾದ್ರೆ ಬಸ್ಸಲ್ಲಿ ಹೋಗಿದ್ವಿ, ಈ ಕಡೆಯಿಂದ ಬರಬೇಕಾದ್ರೆ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಈ ಟ್ರೈನು ನಮಗೆ ಯಶವಂತಪುರನೇ ಲಾಸ್ಟು. ಆ ಯಶವಂತಪುರದಿಂದ ನಾವು ಮೆಜೆಸ್ಟಿಕ್ಕೇ ಬೇರೆ ಟ್ರೈನಲ್ಲಿ ಹೋದ್ವಿ.
ಆ ಟ್ರೈನ್ ಒಳಗಡೆ ಹತ್ತಿದ ತಕ್ಷಣ ನನಗೆ ಇದು ಒಂಥರ ಫ್ಲೈಟಲ್ಲಿ ಹೋಗಿದ್ದೀವಿನೋ ಹೋಗ್ತಾ ಇದ್ದೀವಿನೋ ಅಂತಲೇ ಅನ್ನಿಸ್ತಾ ಇತ್ತು. ಆ ಥರ ವಿಂಡೋ ಮತ್ತು ಸೀಟ್ನ ಅಲ್ಲಿ ಸ ಇದು ಮಾಡಿದರು. ತುಂಬಾ ಚೆನ್ನಾಗಿತ್ತು ಅದು ಟ್ರೈನು. ಹಂಗಂದರೆ ಆ ಸೀಟ್ಗಳೆಲ್ಲ ನೋಡ್ತಾ ಇರಬೇಕಾದ್ರೆ.
ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಮನೆಗೆ ಹೋಗೋ ತನಕನೂ ವ್ಲಾಗ್ನ. ಟೈಮ್ ಆಲೇ ಮನೆಗೆ ಹೋಗೋಷ್ಟ್ರೊಳಗೆ ಒಂದು ಹನ್ನೊಂದು ಗಂಟೆ ಆಗೋಗಿತ್ತು. ನಾನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Bye.